ಗುರುನಾಥಾರೂಢ ಪೋಳ್ದು ಕೈಲಾಸ ಮಂಟಪದೊಳಗೆ ಮಹಾಶಿವರಾತ್ರಿಗೆ ವಿಶೇಷವಾದಂಥ ಪೂಜೆ ನಡೆದಿತ್ತು. ಲಕ್ಷಾನುಗಟ್ಟಲೆ ಜನ ಕೂಡಿದ್ರು. ಅಲಂಕೃತವಾದಂತಹ ಸಿಂಹಾಸನದ ಮ್ಯಾಲ ಗುರುನಾಥರೂಢಪ್ಪಗಳನ್ನು ಕುಂಡ್ರಿಸಿದಾರ. ದೊಡ್ಡ ದೊಡ್ಡ ನಗರಗಳು ಮುಂಬೈ, ಹೈದರಾಬಾದ, ಬೆಂಗಳೂರು, ಮೈಸೂರು ಈ ಕಡೆಯಿಂದ ದೊಡ್ಡ ದೊಡ್ಡ ಶ್ರೀಮಂತರು ದೊಡ್ಡ ದೊಡ್ಡ ಹಾರಗಳನ್ನು ತೊಗೊಂಡು ಬಂದಿದ್ದರು ಗುರುನಾಥರೂಢರಿಗೆ ಹಾಕಾಕ. ಕುಲು ಕುಲು ನಕ್ಕೋತ ಸಿಂಹಾಸನದ ಮ್ಯಾಲ ಗುರುನಾಥಾರೂಢ ಮಹಾಸ್ವಾಮಿಗಳು ಸಂತೋಷದಿಂದ ಕುಂತಿದ್ರು. ಎಲ್ಲರೂ ಬಂದು ಏನು ಮಾಡ್ತಿದ್ರಂದ್ರೆ ಅಗದಿ ಮಡಿ ಉಟ್ಕೊಂಡು ಬಂದ ಆನಂದದಿಂದ ಉತ್ಸವಕ್ಕೆ ಬಂದಾರ. ದೊಡ್ಡ ದೊಡ್ಡ ಮಾಲೆಗಳನ್ನು ತೊಗೊಂಡು ಬಂದು ಗುರುನಾಥರೂಢರ ಕೊಳ್ಳಿಗೆ ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಆನಂದ ಪಡ್ತಿದ್ರು. ಆವಾಗಿನ ಕಾಲಕ್ಕೆ ದೊಡ್ಡ ದೊಡ್ಡ ಶ್ರೀಮಂತರು ಕಾರ್ ಗಾಡಿ ತೊಗೊಂಡು ಬರ್ತಿದ್ರಂತ, ಬಡವರು ನಡ್ಕೋತನೂ ಬರ್ತಿದ್ರಂತ, ಚಕಡಿ ಒಳಗೂ ಬರ್ತಿದ್ರಂತ. ಎಲ್ಲರನ್ನೂ ಸಮದೃಷ್ಟಿಯಿಂದ ನೋಡುವಂತಹ ಶಕ್ತಿ ಸದ್ಗುರು ಗುರುನಾಥಾರೂಢರು. ಬೆಳಗಿನ 10 ಗಂಟೆ ಆಗಿತ್ತಂತ ನೋಡ್ರಿ. ಎಲ್ಲರೂ ತಮ್ಮ ತಮ್ಮ ಭಕ್ತಿಗನುಸಾರವಾಗಿ ಒಂದೊಂದು ಹೂ ಮಾಲೆಗಳನ್ನು ತಗೊಂಡು ಬಂದ ಗುರುನಾಥಾರೂಢ ಪೋಳಿಗೆ ಹಾಕಿ ನಮಸ್ಕಾರ ಮಾಡ್ತಿದ್ರು. ಅಂಥದ್ರೊಳಗೆ ಒಂದು ಸುಂದರವಾದ ಘಟನೆ ನಡೀತು. ಏನಂತಂದ್ರೆ, ಅಂದಾಜು 60 ವರ್ಷದ ಒಬ್ಬ ಯಜಮಾನ ಕರಿ ಬಣ್ಣದ ಎಣ್ಣೆ ಎಣ್ಣೆ ಹತ್ತಿದಂಗೆ ಆಗಿತ್ತಂತ ಅಂಥದ ಹಳೀದ ಕೋಟ, ತಲೆ ಮ್ಯಾಲ ಒಂದು ಕೆಂಪು ಬಣ್ಣದ ರುಮಾಲ, ಹಳೀ ಜರದ ಒಂದು ವಸ್ತ್ರ ಮತ್ತು ಒಂದು ಹಳೀ ದೋತ್ರ ಉಟ್ಕೊಂಡಿದ್ದ. ಅವನು ನೋಡಿದ್ರೆ ಗೊತ್ತಾಕಿತ್ತು, ಇವೇನು ಬಹಳ ಶ್ರೀಮಂತ ಅಲ್ಲ, ಸಾಮಾನ್ಯರೊಳಗೆ ಸಾಮಾನ್ಯ ಮನುಷ್ಯ ಅಂತ ಕಾಣ್ತಿದ್ದ. ಅವ ತನ್ನ ಹಿತ್ತಲದೊಳಗಿಂದನ ಮಲ್ಲಿಗೆ ಹೂ ಹರಿದ ಒಂದು ಸಣ್ಣದ ಮಾಲಿ ಮಾಡ್ಕೊಂಡು ಬಂದಿದ್ದ, ಒಂದು ಸ್ವಲ್ಪ ಬಿಡಿ ಹೂ ಇಟ್ಕೊಂಡು ಬಂದಿದ್ದ. ಆ ಗದ್ದಲದೊಳಗೆ ಗುರುನಾಥರವ್ರ ಹಂತೆ ಕಮಗು ಹೋಗೋಕ್ಕೂ ಆಗಲಿಲ್ಲ. ಆವಾಗ ಅಲ್ಲೇನ ಏನಾಗಿತ್ತಂತಂದ್ರೆ, ಅವರು ಸೇವಾ ಮಾಡುವಂತಹ ಹನುಮಂತಪ್ಪ ಅನ್ನುವಂತಹ ಸಾಧು ಕುಂತಿದ್ದ. ಆ ಸಾಧುಗಳ ಕೈ ಒಳಗೆ ಇದನ್ನು ಗುರುನಾಥರೂಢಪ್ಪವ್ರ ಪಾದಕ್ಕೆ ಹಾಕ್ರಿಪ ಅಂಥೇಳಿ ಆ ಮಲ್ಲಿಗೆಯ ಮಾಲೆಯನ್ನು ಕೊಟ್ಟ. ಅದನ್ನು ಒಂದು ತಿರಸ್ಕಾರ ಭಾವದಿಂದ ನೋಡಿದ ನೋಡ್ರಿ ಆ ಪೂಜಾರಿ ಸಾಧು. ಏನು ಮಾಡಿಬಿಟ್ರಂದ್ರೆ, ಬಾಜುಕನ ಮತ್ತೊಬ್ಬರು ಸ್ವಾಮಿಗಳು ಕುಂತಿರು, ಅವ್ರು ಕೊಳ್ಳಾಗ ಅದನ್ನು ಹಾಕಕ್ಕೆ ಹೋದರು. ಅವ್ರ ಕೊಳ್ಳಾಗ ಅದು ಬೀಳಿಲ್ಲ, ಕಡಿಕ್ ಬಿದ್ದುಬಿಡ್ತು. ಆವಾಗ ಆ 60 ವರ್ಷದ ಯಜಮಾನರಿಗೆ ಮನಸ್ಸಿಗೆ ಹಳಾಳ ಅನ್ಸಕತ್ತು. ಎಷ್ಟೊಂದು ಪ್ರೀತಿಯಿಂದ ನಮ್ಮಪ್ಪಗೆ ಈ ಮಾಲೆಯನ್ನು ಅರ್ಪಿಸ್ಬೇಕಂತ ಹೇಳಿ ಮಾಡ್ಕೊಂಡು ಬಂದಿದ್ದೆ, ಅದು ನಮ್ಮಪ್ಪಗೆ ಮುಟ್ಲಿಲ್ಲಪ್ಪ ಅಂಥೇಳಿ ಒಂದು ಸ್ವಲ್ಪ ಕಣ್ಣಾಗ ನೀರು ಬಂದಂಗಾತು, ಕಣ್ಣು ತುಂಬಿದಂಗಾತು. ಸರ್ವಾಂತರ್ಯಾಮಿಗಳು ಸದ್ಗುರು ಗುರುನಾಥಾರೂಢರು, ಎಲ್ಲವನ್ನೂ ಬಲ್ಲಂತಹ ಪರಮಾತ್ಮರು, ಜಗದೀಶ್ವರರು. ಇಂತಹ ಸದ್ಗುರು ಗುರುನಾಥಾರೂಢರು ಅವ್ರನ್ನ ನೋಡಿ ದೂರ ನಿಂತಿದ್ದ ಕರೆ, ಆ ಏನು ಕಾಗದ ಚೀಟ ಮಾಲಿ ತೊಗೊಂಬಂದಿದ್ದ ಅದರೊಳಗೆ ಒಂದು 10-12 ಬಿಡಿ ಹೂವು ಇದ್ದು. ಅವನು ಏನು ಮಾಡಿದಪ್ಪ ಅಂದ್ರೆ, ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ, ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂಥೇಳಿ ಗುರುನಾಥಾರೂಢ ಪೋಳ ಮ್ಯಾಲ ತೂರಿಬಿಟ್ಟ. ಗುರುನಾಥಾರೂಢ ಪೋಳು ಹೆಂಗಿದ್ರು ಗೊತ್ತೇನ್ರಿ? ಅವರು ಯಾವ ಕೈ ಸೊನ್ನಿ ಬಾಯಿ ಸೊನ್ನಿ ಸಹಿತ ಮಾಡ್ತಿರ್ಕಿಲ್ಲ ಯಾವಾಗಲೂ. ಸುಮ್ಮನೆ ತಮ್ಮ ಆನಂದದೊಳಗೆ ತಾವು ಜೀವನ್ಮುಕ್ತ ಸ್ಥಿತಿ ಒಳಗನೆ ಇರ್ತಿದ್ರು. ಆದ್ರೆ ಅವತ್ತು ಮಾತ್ರ ಏನು ಮಾಡಿಬಿಟ್ರಂದ್ರೆ, ಆ ಯಜಮಾನ ತೋರಿದಂತಹ ಗುಲಾಬಿ ಹೂಗಳನ್ನು ಕೈ ಎತ್ತಿ ಹಿಡಿದು ಬಿಟ್ರು ನೋಡ್ರಿ ಅವ್ನು. ಅದನ್ನು ಹಿಡಿದು ನಗಾಕತ್ರಂತ. ಎಂಥೆಂಥ ದೊಡ್ಡ ಮಾಲಿ ಹಾಕಿದಂಥವ್ರನ್ನ ಕಣ್ಣೆತ್ತಿ ನೋಡಿಲ್ಲ ಅಂಥದ್ರೊಳಗೆ ಒಂದು 4 ಮಲ್ಲಿಗೆಯ ಹೂಗಳನ್ನು ತೂರಿದಂತಹ ಮನನೊಂದ ಯಜಮಾನನ ಹೂಗಳನ್ನು ಹಿಡಿದ್ರಲ್ಲ, ಅದನ್ನು ನೋಡಿ ಎಲ್ಲ ಭಕ್ತರಿಗೆ ಎಲ್ಲೆಲ್ಲದ ಆನಂದ. ಶ್ರೀಗಳವರು ಆತನ ಶುದ್ಧ ಹಾಗೂ ಸರಳವಾಗಿರುವ ಭಕ್ತಿಗೆ ಮನದ್ರಂತ ಹೇಳ್ತಾರೆ. ತಮ್ಮ ಕಡೆಗೆ ತೂರಿ ಬಂದ ಆ ಮಲ್ಲಿಗೆ ಹೂಗಳನ್ನು ತಮ್ಮ ಬಲಗೈಯಲ್ಲಿ ಹಿಡಿದರು. ಯಾವಾಗಲೂ ಬಹಿರಂಗದ ವ್ಯವಹಾರಗಳಿಗೆ ವಿಶೇಷ ಲಕ್ಷ್ಯ ಕೊಡದೆ ಕೇವಲ ಸ್ವರೂಪಾನಂದದಲ್ಲಿ ನಿಷ್ಠರಾಗಿರುವ ಸ್ವಾಮಿಗಳು ಆ ಹೂಗಳನ್ನು ಹಿಡಿದುಕೊಂಡು ದೃಶ್ಯ ಅಲ್ಲಿದ್ದ ಭಕ್ತರಿಗೆ, ಭಕ್ತಾದಿಗಳಿಗೆಲ್ಲ ಸೂಜಿಗ ಮತ್ತು ಹೃದಯ ಸ್ಪರ್ಶಿ ಅನಿಸ್ತಂತ ನೋಡ್ರಿ. ಕೈಲಾಸ ಮಂಟಪದಲ್ಲಿ ಕುಳಿತವರೆಲ್ಲರೂ ಚಕಿತರಾದರು. ಸಾವಿರಾರು ಭಕ್ತರು ಒಂದೇ ಸವನೆ ಚಪ್ಪಾಳೆ ತಟ್ಟಾಕತ್ತರಂತ ನೋಡ್ರಿ. ಅದನ್ನು ನೋಡಿ ಚಪ್ಪಾಳೆ ತಟ್ಟಾಕತ್ರು, ತಮಗೆ ಆದ ಸಂತೋಷವನ್ನು ವ್ಯಕ್ತಪಡಿಸಾಕತ್ರು. ಆವಾಗ ಆ ಬಡ ಯಜಮಾನನಿಗೆ ಹಿಡಿಸಲಾರದಂಥ ಆನಂದ, ಇವತ್ತು ನನ್ನ ಜನ್ಮ ಸಾರ್ಥಕವಾಯಿತು, ಇವತ್ತು ನಾ ನಿಜವಾಗಲೂ ಸಹಿತ ಮುಕ್ತನಾದೆ ಅಂತ ಹೇಳಿಕಾರ ಆನಂದ ಬಾಷ್ಪಗಳನ್ನು ಸುರಿಸಿದ್ದ ಅಂತ ಹೇಳ್ತಾರೆ. ಹಿಂಗೆ ಗುರುನಾಥರೂಢ ಪೂಳು ಹೆಂಗಿದ್ರಪ್ಪ ಅಂದ್ರೆ, ಶ್ರೀಮಂತ ಬಡವ ಅನ್ನೋದನ್ನು ನೋಡ್ತಿರ್ಕಿಲ್ಲ, ಶುದ್ಧವಾದಂಥ ಮನಸ್ಸನ್ನು ಮಾತ್ರ ನೋಡ್ತಿದ್ರು. ನಮ್ಮ ಮನಸ್ಸು ಶುದ್ಧವಾಗಲಿ, ನಮ್ಮ ಕಡೆನೂ ಸಹಿತ ಗುರುನಾಥರೂಢ ಪೂಳ ದೃಷ್ಟಿ ಹರೀಲಿ ಅಂತ ಹೇಳಿಕಾರ ಅವರ ಶ್ರೀಚರಣಕ್ಕೆ ಬೇಡಿ ಇವತ್ತಿನ ಮಾತಿಗೆ ವಿರಾಮ ಕೊಡ್ತೇನೆ.